ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ NMChanna. ಈ ಒಂದು ವಿಡಿಯೋದಲ್ಲಿ ಸುಭಾಷ್ ಚಂದ್ರ ಬೋಸ್ರ ಸಂಕ್ಷಿಪ್ತ ಜೀವನ ಚರಿತ್ರೆ ನೋಡ್ತಾ ಹೋಗೋಣ. ಈ ಒಂದು ಸಂಕ್ಷಿಪ್ತ ಜೀವನ ಚರಿತ್ರೆ ಅಂತಕ್ಕಂಥದ್ದು ಕಡಿಮೆ ಸಮಯದಲ್ಲಿ ಹೆಚ್ಚಿನ ವಿಷಯ ತಿಳ್ಕೊಳ್ಳಿಕ್ಕೆ ಅತ್ಯಂತ ಅದ್ಭುತವಾಗಿರುತ್ತೆ. ಅದೇ ತೆರನಾಗಿ ನಿಮ್ಮ ಭಾಷಣ, ಪ್ರಬಂಧ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೈಲೈಟ್ ಪಾಯಿಂಟ್ಗಳು ಇವಾಗಿರ್ತವೆ, ರೈಟ್? ಹಾಗೆ ಒಂದು ಸಂಕ್ಷಿಪ್ತ ಜೀವನ ಚರಿತ್ರೆ ಇಷ್ಟವಾಯ್ತು, ಇಷ್ಟವಾದರೆ ಒಂದು ಲೈಕ್ ನೀಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಓಕೆ, ನೋಡಿ ಇಲ್ಲಿ ಇವರ ಜನನ ಜನನ ಯಾವಾಗ ಆಯ್ತು ನೋಡೋದಾದರೆ ಇಪ್ಪತ್ತ್ಮೂರು ಜನವರಿ ಇಪ್ಪತ್ತ್ಮೂರು ಜನವರಿ ಹದಿನೆಂಟುನೂರ ತೊಂಬತ್ತೇಳು ಹದಿನೆಂಟುನೂರ ತೊಂಬತ್ತೇಳು ಶನಿವಾರ ಇವರ ಜನನವಾಯಿತು ಅಂತಕ್ಕಂಥದ್ದು. ಸುಭಾಷ್ ಚಂದ್ರ ಬೋಸ್ ಜನನ ಇಪ್ಪತ್ತ್ಮೂರು ಜನವರಿ ಹದಿನೆಂಟುನೂರ ತೊಂಬತ್ತೇಳು ಶನಿವಾರ ಅಂತಕ್ಕಂಥದ್ದು. ಆ ನಂತರ ಇವರೊಂದು ಜನ್ಮಸ್ಥಳ, ಇವರು ಹುಟ್ಟಿರ್ತಕ್ಕಂಥ ಸ್ಥಳ ಯಾವುದಂದ್ರೆ ಒರಿಸ್ಸಾದ ಕಟಕ್. ಓಕೆನಾ, ಕಟಕ್ನಲ್ಲಿ ಇವರ ಜನನ ಆಯಿತು ಅಂತಕ್ಕಂಥದ್ದು. ಅವರ ತಂದೆ ತಂದೆ ಹೆಸರು ನೋಡೋದಾರಲ್ಲಿ ಜಾನಕಿನಾಥ್ ಬೋಸ್. ಜಾನಕಿನಾಥ್ ಬೋಸ್ ಇವರು ಪ್ರಸಿದ್ಧ ವಕೀ ವಕೀಲರಾಗಿ ಕೆಲಸ ಮಾಡ್ತಾಯಿದ್ರು. ಓಕೆ, ಜಾನಕಿನಾಥ್ ಬೋಸ್. ತಾಯಿ ಪ್ರಭಾವತಿ ದೇವಿ. ತಾಯಿ ಪ್ರಭಾವತಿ ದೇವಿ, ಇವರು ಗೃಹಿಣಿಯವರು. ಓಕೆ, ಪ್ರಭಾವತಿ ದೇವಿ. ಇವರ ಪೂರ್ಣ ಹೆಸರು Netaji ಸುಭಾಷ್ ಸುಭಾಷ್ ಚಂದ್ರ ಬೋಸ್. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇವರ ಪೂರ್ಣ ಹೆಸರಾಗಿತ್ತು. ಇತರ ಹೆಸರು ಇತರರು ಕರಿತಾ ಇದ್ರು ಇವರು Netaji ಅಂತೇಳಿ ಕೆಲವು ಮಂದಿ ಕರಿತಾ ಇದ್ರು, ಸುಭಾಷ್ ಚಂದ್ರ ಬೋಸ್ ಅಂತೇಳಿ ಕೆಲವೊಂದು ಮಂದಿ ಕರಿತಾ ಇದ್ರಂತೆ. Netaji ಅಂತೇಳಿ ಕೆಲವೊಬ್ಬರು, ಸುಭಾಷ್ ಚಂದ್ರ ಬೋಸ್ ಅಂತಕ್ಕಂಥದ್ದು. ಓಕೆ, ಸುಭಾಷ್ ಚಂದ್ರ ಬೋಸ್ ಒಡ ಹುಟ್ಟಿದವರು ಇವರು ಒಟ್ಟು ಹದಿನಾಲ್ಕು ಜನ ಇವರು. ಸುಭಾಷ್ ಚಂದ್ರ ಬೋಸ್ ಕಲಿಸಿ ಇವರು ಹದಿನಾಲ್ಕು ಜನ ಇದ್ದರು. ಓಕೆ, ಇವರು ಎಷ್ಟನೇ ಮಗ ಅಂದರೆ ಒಂಬತ್ತನೇ ಮಗ ಆಗಿ ಜನಿಸಿರ್ತಕ್ಕಂಥದ್ದು, ಒಂಬತ್ತನೇ ಮಗ. ಇಲ್ಲಿ ಸಹೋದರರು ಸಹೋದರರು ನೋಡೋದಾರಲ್ಲಿ ಸುಭಾಷ್ ಚಂದ್ರ ಬೋಸ್ ಕಲಿಸಿ ಇತರರು ಏಳು ಜನ ಇದ್ದರು, ಅಣ್ಣ ಅಣ್ಣಂದಿರು ತಮ್ಮಂದಿರು. ಓಕೆನಾ, ಸುಭಾಷ್ ಚಂದ್ರ ಬೋಸ್ ಕಲಿಸಿ ಟೋಟಲ್ ಏಳು ಜನ. ಆದರೆ ಸುಭಾಷ್ ಚಂದ್ರ ಬೋಸ್ ಕಲಿಸಿ ಎಂಟು ಜನ ಆಗ್ತಾರೆ ಗಂಡ್ಮಕ್ಳವರು. ಸಹೋದರಿಯರು ಆರು ಜನ ಮಾತ್ರ ಇದ್ದಿರ್ತಕ್ಕಂಥದ್ದು. ಪತ್ನಿ ಎಮಿಲಿ ಶಂಕಲ್, ಎಲ್ಲಿ ಇವರು ಅಂದ್ರೆ ಆಸ್ಟ್ರಿಯಾ ದೇಶದವರು ಇವರು. ಓಕೆ, ಮಕ್ಕಳು ಮಕ್ಕಳು ಹೇಳಿದ್ರೆ ಒಬ್ಬ ಮಗಳಿದ್ಲು. ಓಕೆನಾ, ಮಗಳು ಅನಿತಾ ಬೋಸ್ ಪಾಪ್ ಅಂತಕ್ಕಂಥವ್ರು, ಅನಿತಾ ಬೋಸ್ ಪಾಪ್ ಅಂತಕ್ಕಂಥವ್ರು ಇವರು ಮಗಳು. ಜಾತಿ ಕಾಯಸ್ಥ ಜಾತಿಯವರು ಅಂತ ಇವರು, ಕಾಯಸ್ಥ ಜಾತಿ ಅಂತಕ್ಕಂಥದ್ದು. ಶಿಕ್ಷಣ, ಇವರ ಶಿಕ್ಷಣದ ಬಗ್ಗೆ ನೋಡಿದರೆ ಕಟಕ್ನಲ್ಲಿ ರೇವೆನ್ಶಾ ಕಟಕ್ನಲ್ಲಿ ರಯಾ ರಯಾವೆನ್ ಶಾ ಕೊಲಿಜಿಯೇಟ್ ಅಂತಕ್ಕಂಥದ್ದು, ಕೊಲಿಜಿಯೇಟ್ ಕೊಲಿಜಿಯೇಟ್ ಅಂತಕ್ಕಂಥದ್ದು. ಆ ನಂತರ Presidency college Presidency college, Scottish Church college. ಅದಾನಂತರ Scottish Church college church college Fitz William ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಆಗ್ತದೆ. ಅದಾನಂತರ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಬಿ ಎ ತತ್ವಶಾಸ್ತ್ರಜ್ಞದಲ್ಲಿ ಬಿ ಎ ಮಾಡ್ತಾರೆ ಅವರು. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಬಿ ಎ ತತ್ವಶಾಸ್ತ್ರ ತೆಗೆದುಕೊಳ್ತಾರೆ. ಓಕೆನಾ, ತತ್ವಶಾಸ್ತ್ರ ಅಂತ ನೋಡಿ. ಅವರ ತಂದೆಗೆ ಇವ್ರನ್ನ ಚೆನ್ನಾಗಿ ಒಳ್ಳೆ ಹುದ್ದೆಯಲ್ಲಿ ನೋಡ್ಬೇಕಂತ ಅವ್ರಿಗೆ ತುಂಬ ಆಸೆ ಇರ್ತದೆ. ಆದ ಕಾರಣ ತಂದೆ ಒತ್ತಾಯದ ಮೇರೆಗೆ ಏನು ಮಾಡ್ತಾರೆ ಅಂದರೆ ಹತ್ತೊಂಬತ್ತು ನೂರ ಹತ್ತೊಂಬತ್ತು ಸೆಪ್ಟೆಂಬರ್ ಹದಿನೈದರಂದು I C S ಪರೀಕ್ಷೆಗಾಗಿ ಇಂಗ್ಲೆಂಡ್ಗೆ ಹೋಗ್ತಾರೆ. I C S ಇವಾಗ I A S ಪರೀಕ್ಷೆ ಹೆಂಗಿರ್ತದೆ, ಆಗಿನ ಕಾಲದೊಳಗೆ I C S ಪರೀಕ್ಷೆ ಇರ್ತಾಯಿದ್ರು. ಓಕೆ, ಉನ್ನತ ಹುದ್ದೆ ಇದು ಪಾಸ್ ಆದರೆ ಸಾಕು ಉನ್ನತ ಹುದ್ದೆಯಲ್ಲಿ ಇರ್ತಾಯಿದ್ರು ಬ್ರಿಟಿಷ್ ಕಾಲದಲ್ಲಿ. ಅವಾಗ ತಂದೆ ಒತ್ತಾಯದ ಮೇರೆಗೆ ಅವರು ಹೋಗ್ತಾರೆ, ಹೇಳ್ತಾರೆ ಅಂತೆ ನಾನು ಪಾಸ್ ಆಗ್ತೀನಿ ಆದರೆ ನಾನು ಹುದ್ದೆಯಲ್ಲಿ ಸೇರೋದಿಲ್ಲ ಅನ್ನೋ ಮಾತು ಮೊದಲೇ ಹೇಳಿರ್ತಾರಂತೆ. ಇರೋದು ಎರಡೂವರೆ ಮೂರು ತಿಂಗಳೊಳಗೇ ಆ ಎಲ್ಲ ಒಂದು I C S ಬೇಕಿರ್ತಂತೆ ಎಲ್ಲವನ್ನೂ ಕಲಿತಾರಂತೆ. ಕಲಿತ ನಂತರ ಏನು ಮಾಡ್ತಾರೆ, ಹತ್ತೊಂಬತ್ತು ನೂರ ಇಪ್ಪತ್ತು ಸೆಪ್ಟೆಂಬರ್ನಲ್ಲಿ ಸೆಪ್ಟೆಂಬರ್ನಲ್ಲಿ I C ಎಸ್ನಲ್ಲಿ ನಾಲ್ಕನೇ ರ್ಯಾಂಕ್ ಬರ್ತಾರೆ. ಓಕೆನಾ, ನಾಲ್ಕನೇ ರ್ಯಾಂಕ್ ಬರ್ತಾರೆ. ಹುದ್ದೆಯಲ್ಲಿ ಸೇರಿ ಆದಮೇಲೆ ಬಿಟ್ಟು ಬಿಡ್ತಾರಂತೆ, ಸ್ವತಂತ್ರ ಹೋರಾಟಕ್ಕೆ ಧುಮುಕ್ತಾರೆ. ಓಕೆ, ಆ ನಂತರ ಇಲ್ಲಿ ಪ್ರೇರಣೆಯಾದ ವ್ಯಕ್ತಿ ಯಾರಂದ್ರೆ ಭೀಮ ಮಾಧವ್ ಅಂತ ಶಿಕ್ಷಕರು ಪ್ರೇರಣೆ ಆಗಿರ್ತಕ್ಕಂಥ ವ್ಯಕ್ತಿ ಅವರಿಗೆ. ಪ್ರೇರಣೆಯಾದ ಪುಸ್ತಕ ಪುಸ್ತಕ ಯಾವ ಪ್ರೇರಣೆ ಆಯ್ತು ಅಂದ್ರೆ ನೋಡಿ, Colombo to Almora, Colombo to Almora ಇದು ಯಾರ್ದಂದ್ರೆ ಇನ್ನ ವಿವೇಕಾನಂದರು ರಚಿಸಿರ್ತಕ್ಕಂಥದ್ದು. ಕೊಲಂಬೋ ಟು ಅಲ್ಮೋರಾ ಅಂತಕ್ಕಂಥದ್ದು ವಿವೇಕಾನಂದರ ಪುಸ್ತಕ. ಇವರಿಗೆ ಅತ್ಯಂತ ಪ್ರಭಾವ ಬೀರ್ತಕ್ಕಂಥ ವ್ಯಕ್ತಿಯು ಕೂಡ ಇವರು ಅಂತ ಹೇಳ್ಬೋದು. ಅದೇ ರೀತಿ ಅವ್ರು ಬರೀತಕ್ಕಂಥ ಪುಸ್ತಕ ಪ್ರಭಾವ ಬೀರ್ತಾ ಇತ್ತು. ಆರ್ಯ ಪತ್ರಿಕೆಯಲ್ಲಿ ಒಂದು ಇಲ್ಲ ಆರ್ಟಿಕಲ್ ಬರ್ತಾಯಿದ್ವು, ಅದು ಕೂಡ ಇವ್ರ ಮೇಲೆ ಪ್ರಭಾವ ಬೀರಿತ್ತು ಅಂತಕ್ಕಂಥದ್ದು ಹೇಳ್ತಾರೆ. ಓಕೆನಾ. ಇವರು ವೃತ್ತಿ ವೃತ್ತಿಯ ಬಗ್ಗೆ ನೋಡಿದ್ರೆ ಕಲ್ಕತ್ತಾ ನ್ಯಾಷನಲ್ ಕಾಲೇಜ್ ಪ್ರಿನ್ಸಿಪಲ್ರಾಗಿ ಕೆಲಸ ಮಾಡ್ತಾ ಇದ್ದಂತೆ. ಕಲ್ಕತ್ತಾ ನ್ಯಾಷನಲ್ ಕಾಲೇಜ್ ಪ್ರಿನ್ಸಿಪಲ್ರಾಗಿ ಕಾರ್ಯನಿರ್ವಹಿಸಿದ್ದಾರೆ ಪ್ರಿನ್ಸಿಪಲರಾಗಿ. ಆ ನಂತರ ಕಲ್ಕತ್ತಾ ಮೇಯರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥದ್ದು. ಕಲ್ಕತ್ತಾ ಮೇಯರ್ ಕಲ್ಕತ್ತಾ ಮೇಯರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥದ್ದು ಇವರು. ಓಕೆನಾ, ಕಲ್ಕತ್ತಾ ಮೇಯರ್ ಆಗಿ ಸೇವೆ ಮೂರನೇ ಪಾಯಿಂಟ್ ನೋಡಿ, ಇಲ್ಲಿ ಮತ್ತೆ ಇನ್ನೇನು ಮಾಡ್ತಾ ಇದ್ರು ವೃತ್ತಿಯಲ್ಲಿ ನೋಡಿದ್ರೆ ಇಲ್ಲಿ ರಾಜಕಾರಣಿಯಾಗಿ, ಮಿಲಿಟರಿ ನಾಯಕರಾಗಿ, ಸ್ವತಂತ್ರ ಹೋರಾಟಗಾರರಾಗಿ ಇವರು ಅವರ ಕಾರ್ಯನಿರ್ವಹಿಸ್ತಾ ಇದ್ರು. ಮತ್ತೊಮ್ಮೆ ನೋಡಿ, ಕಲ್ಕತ್ತಾ ನ್ಯಾಷನಲ್ ಕಾಲೇಜ್ ಪ್ರಿನ್ಸಿಪಲ್ರಾಗಿ ಕೆಲಸ ಕಾರ್ಯನಿರ್ವಹಿಸಿದರೆ, ಕಲ್ಕತ್ತಾ ಮೇಯರಾಗಿ ಸಹ ಸೇವೆ ಸಲ್ಲಿರ್ತಕ್ಕಂಥದ್ದು. ಇವರೊಬ್ಬ ರಾಜಕಾರಣಿ, ಮಿಲಿಟರಿ ನಾಯಕ, ಸ್ವತಂತ್ರ ಹೋರಾಟಗಾರರಾಗಿದ್ದರು. ಸ್ವತಂತ್ರ ಹೋರಾಟಗಾರ. ಆನಂತರ I C S ಪತ್ರ ವಾಪಸ್, ಅವ್ರು ಪಾಸ್ ಆಗಿರ್ತಾರೆ, ಪತ್ರ ವಾಪಸ್ ಕೊಡ್ತಾರೆ. ಯಾರಿಗೆ ಕೊಡ್ತಾರೆ ಅಂದ್ರೆ ಆಗ ಸಚಿವರಾಗಿರ್ತಕ್ಕಂಥ ಎಡ್ವಿನ್ ಮಾಂಟೆಗೋ ಅವರಿಗೆ ಕೊಡ್ತಾರೆ. ಎಡ್ವಿನ್ ಮಾಂಟೆಗೋ ಅವರಿಗೆ ಆ ವಾಪಸ್ ಪತ್ರನ ಕೊಡ್ತಾರೆ, I C S ಹುದ್ದೆ ನನಗೆ ಬೇಡ ಅನ್ನೋ ರೀತಿಯಲ್ಲಿ. ಗಾಂಧಿ ಭೇಟಿ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಮೊದಲನೇ ತರ ಮೊದಲು ಗಾಂಧಿಯನ್ನು ಭೇಟಿ ಆಗ್ತಾರೆ. ಮಾರ್ಗದರ್ಶನ, ಇವರಿಗೆ ರಾಜಕೀಯ ಮಾರ್ಗದರ್ಶನ ನೀಡಿದರೆ ಯಾರಂದ್ರೆ ಚಿತ್ತರಂಜನ್ ದಾಸ್ ಅಂತಕ್ಕಂಥವ್ರು. ಓಕೆ, ಚಿತ್ತರಂಜನ್ ದಾಸ್. ಅದಾನಂತರ ರಾಜಕೀಯ ಪಕ್ಷ, ರಾಜಕೀಯ ಪಕ್ಷದ ಬಗ್ಗೆ ನಾವು ಇಲ್ಲಿ ನೋಡಿದರೆ ಇಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಂತಕ್ಕಂಥ ಸ್ಥಾಪನೆ ಮಾಡ್ತಾರೆ. ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಮೂವತ್ತೊಂಬತ್ತರಿಗೆ ಇರ್ತಕ್ಕಂಥದ್ದು ನೋಡ್ಬೋದು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಸ್ಥಾಪನೆ ಮಾಡ್ತಾರೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಮತ್ತು ಮೂವತ್ತೊಂಬತ್ತರಲ್ಲಿ. All All India Forward Bloc, All India Forward Forward Bloc ಅಂತಕ್ಕಂಥದ್ದು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ನಲವತ್ತರವರೆಗೆ ಕಂಡು ಬರ್ತೇವೆ. Okay, All India Forward Bloc ಅಂತಕ್ಕಂಥದ್ದು. ಹಾಂ ಅಂತ ನೋಡಿ, ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ವಿದೇಶಕ್ಕೆ ಭೇಟಿ ನೀಡ್ತಾರೆ, ವಿದೇಶ ಪ್ರವಾಸ ಮಾಡ್ತಾರೆ. ಯಾಕೋಸ್ಕರ ಅಂದ್ರೆ ನಮ್ಮ ದೇಶದ ಬ್ರಿಟಿಷನ್ನ ತೊಲಗಿಸ್ಬೇಕು, ಓಡಿಸ್ಬೇಕು ಅಂತಕ್ಕಂಥದ್ದು. ಆದ ಕಾರಣ ವಿದೇಶದೊಂದಿಗೆ ಉತ್ತಮ ಸಂಬಂಧ ಇಟ್ಕೊಳ್ತಾರೆ ಇವರು. ಯಾವ್ಯಾವ ಯುರೋಪ್ ಪ್ರಯಾಣ ಮಾಡ್ತಾರೆ, ಯುರೋಪ್ಗೆ ಪ್ರಯಾಣ ಮಾಡ್ತಾರೆ. ಅಲ್ಲಿ England, Austria, Italy, Poland, Germany ಭೇಟಿ ನೀಡ್ತಾರೆ. ಇಲ್ಲಿ ಆಸ್ಟ್ರಿಯಾ ದೇಶಕ್ಕೆ ಹೋದಾಗ ಅಲ್ಲಿ ಅಲ್ಲಿರ್ತಕ್ಕಂಥ ಪತ್ನಿ ಎಮಿಲಿ ಶಂಕ್ಲಿ ಅವರ ಮದುವೆ ಆಗ್ತಾರೆ. ಓಕೆನಾ, ಆಸ್ಟ್ರಿಯಾಕ್ಕೆ ಭೇಟಿ ನೀಡಿದಾಗ ಹಾಂ ಅಂತ ನೋಡಿ, ಇಷ್ಟು ದೇಶಗಳಿಗೆ ಭೇಟಿ ನೀಡುತ್ತಾರೆ ಇವರು. ಪೋಲೆಂಡ್, ಜರ್ಮನಿ ದೇಶಗಳಿಗೆ ಭೇಟಿ ನೀಡುತ್ತಾರೆ. ಓಕೆನಾ, ಜರ್ಮನಿ ಹಿಟ್ಲರ್ನ ಕೂಡ ಭೇಟಿ ಆಗ್ತಾರೆ ಆಗ. ಆ ಅಂತ ನೋಡಿ, ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಏಪ್ರಿಲ್ ಎಂಟಕ್ಕೆ ಭಾರತಕ್ಕೆ ಹಿಂತಿರುಗ್ತಾರೆ. ಹಿಂತಿರುಗಿದ ತಕ್ಷಣ ಇಬ್ಬರನ್ನ ಬ್ರಿಟಿಷರು ಬಂಧಿಸ್ತಾರೆ. ಫಸ್ಟು ಇವ್ರನ್ನ ಬ್ರಿಟಿಷ್ ನಮಗೆ ಕಂಟಕ ಆಗ್ತಾರೆ, ಇವರು ನಮ್ಮನ್ನು ಗ್ಯಾರಂಟಿ ಏನೋ ಮಾಡ್ತಾನೆ ಇವನು ಅಂತಕ್ಕಂಥ ಒಂದು ಉದ್ದೇಶದಿಂದ ಅವರು ಏನು ಮಾಡ್ತಾರೆ, ಬಂಧಿಸ್ತಾರೆ. ಮಹಿಳಾ ಹೋರಾಟಗಾರ್ತಿ ಅವಾಗಿನ ಕಾಲದೊಳಗೆ ಇವ್ರ ಜೊತೆಗೆ ಇರ್ತಕ್ಕಂಥದ್ದು ಯಾರಂದ್ರೆ ಲಕ್ಷ್ಮೀ ಸೆಹಗಲ್ ಅಂತಕ್ಕಂಥವ್ರು. ಅಬ್ದುಲ್ ಕಲಾಂ ರಾಷ್ಟ್ರಪತಿ ಯಾವಾಗ ವಿರುದ್ಧವಾಗಿ ಇರ್ತಕ್ಕಂಥದ್ದು ಯಾರು ಅಂದ್ರೆ ಇನ್ನು ವಿರೋಧ ಪಕ್ಷಕ್ಕೆ ಯಾರಿದ್ರೆ ಲಕ್ಷ್ಮೀ ಸೆಹಗಲ್ ಇದ್ರು ಅವಾಗ.
ಅವರೇ ಇವರು. ಗಾಂಧಿ ದೇಶಭಕ್ತ ರಾಜಕುಮಾರ ಅಂತೇಳಿ ಕರೀತಾರೆ ಗಾಂಧೀಜಿಯವರು ಇವರನ್ನು. ಸುಭಾಷ್ ಚಂದ್ರ ಬೋಸ್ರನ್ನ ದೇಶಭಕ್ತ ರಾಜಕುಮಾರ ಅಂತ ಕರೀತಾರೆ. ಚಂದ್ರ ಬೋಸ್ರು ಗಾಂಧೀಜಿಯವರನ್ನ ರಾಷ್ಟ್ರಪಿತ ಅಂತೇಳಿ ಕರೆದ್ರು. ಅದು ಈಗಲೂ ಕೂಡ ನಾವು ರಾಷ್ಟ್ರಪಿತ ಫಸ್ಟ್ ಯಾರು ಕರೆದಂದ್ರಿನ ಸುಭಾಷ್ ಚಂದ್ರ ಬೋಸ್ರು ಕರೆದಿದ್ದು. ಇವರು ನಮ್ಮ ದೇಶದ ರಾಷ್ಟ್ರಪಿತ ಅಂತಕ್ಕಂಥವ್ರು. ಆ ಅಂತ ನೋಡಿ, ಪ್ರಸಿದ್ಧ ಘೋಷವಾಕ್ಯಗಳು ನೋಡಿದರೆ, ನನಗೆ ರಕ್ತ ಕೊಡಿ, ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುವೆ, ಸ್ವಾತಂತ್ರ್ಯ ಕೊಡುವೆ ಅಂತಕ್ಕಂಥದ್ದು ಪ್ರಸಿದ್ಧ ಘೋಷವಾಕ್ಯವರು. ಜೈ ಹಿಂದ್ ಅಂತಕ್ಕಂಥದ್ದು, ಜೈ ಹಿಂದ್ ಅಂತಕ್ಕಂಥ ನಾವು ಕೂಗ್ತೀವಿ. ಜೈ ಹಿಂದ್ ಯಾರ್ದಂದ್ರಿನ ಅದೇ ಸುಭಾಷ್ ಚಂದ್ರ ಬೋಸ್ರ ಒಂದು ಘೋಷಣೆ ಇದು. ದಿಲ್ಲಿ ಚಲೋ ಅಥವಾ ಚಲೋ ದಿಲ್ಲಿ ಅಂತಕ್ಕಂಥ ಒಂದು ಘೋಷಣೆ ಕೂಡ ಮಾಡಿದ್ದು ಇವರೇನೆ. ಓಕೆ, ಆ ನಂತರ ಹವ್ಯಾಸ. ಇವ್ರಿಗೆ ಎಂಥ ಒಂದು ಅಭ್ಯಾಸ ಇತ್ತಂದ್ರೆ, ಈಗಿನ ಕಾಲದಲ್ಲಿ ಮಕ್ಕಳು ಮೊಬೈಲ್ ಹಿಡ್ಕೊಂಡಿರ್ತಾರೆ, ಅದೇ ಅಭ್ಯಾಸ ಅವ್ರದ್ದು. ಆದರೆ ಆಗಿನ ಕಾಲದೊಳಗೆ ಸುಭಾಷ್ ಚಂದ್ರ ಬೋಸ್ ಓದೋದು ಮತ್ತು ಬರಿತಕ್ಕಂಥ ಒಂದು ಹವ್ಯಾಸ ಇರ್ತಾ ಇತ್ತು. ಸ್ಥಾಪನೆ, ಇವರು ಸ್ಥಾಪನೆ ಮಾಡಿದರು ಏನಂತೇಳಿ ಆಜಾದ್ ಹಿಂದ್ ಫೌಜನ್ನು ಸ್ಥಾಪನೆ ಮಾಡ್ತಾರೆ. ಪತ್ರಿಕೆ, ಇವರು ಪತ್ರಿಕೆ ಸ್ವರಾಜ್ ಮತ್ತು ಫಾರ್ವರ್ಡ್ ಪತ್ರಿಕೆಗಳನ್ನ ಇವರು ಸ ನಡೆಸ್ತಾರೆ ಮತ್ತು ಪತ್ರಿಕೆ ಆರ್ಟಿಕಲ್ ಬರೀತಾ ಇರ್ತಾರೆ. ಆ ನಂತರ ಪುಸ್ತಕ ಬರೆದ್ರು, the Indian struggle ಅಂತಕ್ಕಂಥದ್ದು. ಇದು ಭಾರಿ ಪ್ರಭಾವ ಇರ್ತಕ್ಕಂಥ ಪುಸ್ತಕ ಇದು. ಓಕೆ, ಇಂಡಿಯನ್ ಸ್ಟ್ರಗಲ್ ಅಂತಕ್ಕಂಥದ್ದು. ಆ ನಂತರ ನಿಧನ ನೋಡಿ, ಹದಿನೆಂಟು ಆಗಸ್ಟ್ ಹತ್ತೊಂಬತ್ತು ನಲವತ್ತೈದರಲ್ಲಾಯಿತು. ನಿಧನಕ್ಕೆ ಕಾರಣ ಅಂದ್ರಿನ ವಿಮಾನ ದುರಂತ ಅಂತಕ್ಕಂಥದ್ದು. ವಿಮಾನದಲ್ಲಿ ಅಪಘಾತ ಆಯಿತು, ವಿಮಾನ ಕ್ರಶ್ ಆಯ್ತಕ್ಕಂಥದ್ದು ಹೇಳಲಾಗ್ತದೆ. ಎಲ್ಲಿಗೆ ಹೋಗುವಾಗ ಅಂದರೆ ಬ್ಯಾಂಕಾಕ್ಗೆ ಹೋಗುವಾಗ ಆ ವಿಮಾನ ಕ್ರಶ್ ಆಯಿತು, ಹೋಯ್ತು ಅಂತ. ವಯಸ್ಸು ನಲವತ್ತೆಂಟು ವರ್ಷ ಇತ್ತು ಅವಾಗ, ಒಟ್ಟು ವಯಸ್ಸು. ಹಾಗಾದರೆ ಒಂದು ಮಾಹಿತಿ ಅಂದರೆ ಇಷ್ಟ ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಈ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.